ಇವತ್ತು ರವೆ ಉಂಡೆ ಮಾಡೋದನ್ನ ನಾವು ತೋರಿಸ್ಕೊಡ್ತಾ ಇದ್ದೀವಿ. ಒಂದು ಬಾಣಲಿ ತಗೋಬೇಕು, ಕಾಯಕ್ಕಿಡಬೇಕು ಸ್ವಲ್ಪ. 2 ಪ್ಯಾಕೆಟ್ ತುಪ್ಪ ಹಾಕೋಬೇಕು. ನೋಡಿ, ತುಪ್ಪ ಹಾಕೋಬೇಕು. ಅದ ನಂತರ ಗೋಡಂಬಿ ದ್ರಾಕ್ಷಿ ಎಲ್ಲ ಗೋಡಂಬಿ ದ್ರಾಕ್ಷಿ ಹಾಕೋಬೇಕು. ಸ್ವಲ್ಪ ಡ್ರೈ ಮಾಡಬೇಕು. 2 ಕಪ್ಪಷ್ಟು ರವೆ ಹಾಕೋಬೇಕು. ನಾವು ಹುರ್ಕೋಬೇಕು ಚೆನ್ನಾಗಿ ರವೆ ಹಾಕ್ಕೊಂಡು 2 ಕಪ್ಪಷ್ಟು. ಆದಷ್ಟು ಬೇಗ ಮಾಡುವಂಥ ರೆಸಿಪಿ ಇದು. ಇದು ಎಲ್ಲರಿಗೂ ಇಷ್ಟ ಆಗುತ್ತೆ, ಮಕ್ಕಳು ದೊಡ್ಡವರಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಥರ ಡ್ರೈ ಮಾಡ್ಕೋಬೇಕು. ಸೂಪರ್ ರೆಡ್ ಬರೋವರೆಗೂ ಡ್ರೈ ಮಾಡ್ಕೊಳ್ಳಿ. ಇದನ್ನು ಹುರ್ಕೊಳ್ಳಿ, ಈ ಥರ ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಗಮ್ಮನ್ನುವರೆಗೂ, ರೆಡ್ ಬರೋವರೆಗೂ ಹುರ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ. ಹುರ್ಕೊಳ್ಳಿ. ಹುರ್ಕೊಳ್ಳಿ ಈ ಥರ. ನಮ್ಮ ಮನೇಲಿ ಜಾಸ್ತಿ ನನಗೆ ನಮ್ಮ ಅಪ್ಪ ಅಮ್ಮ ಇಬ್ಬರೂ ಹೊರಗಡೆ ತಿಂಡಿ ಕೊಡ್ಸಲ್ಲ. ಮನೇಲೇ ನಮ್ಮ ಮಮ್ಮಿ ಟ್ರೈ ಮಾಡ್ತಾರೆ ಮಾಡೋದಕ್ಕೆ. ಈ ಥರ ರವೆ ಉಂಡೆ, ಚಕ್ಲಿ, ನಿಪ್ಪಟ್ಟು ಥರ ಮಾಡೋಕ್ಕೆ ಟ್ರೈ ಮಾಡಿಕೊಡ್ತಾರೆ. ನೋಡಿ, ಹುರ್ಕೊಳ್ಳಿ ಇವಾಗ ಚೆನ್ನಾಗಿ ಹುರ್ಕೊಳ್ಳಿ. ಆದಮೇಲೆ ನೋಡಿ ಈ ಥರ ಚೆನ್ನಾಗಿ. ಫಸ್ಟೇ ನಾವು ಮಾಡ್ತಾಯಿರೋದು ಇದನ್ನು ಎಡಿಟ್ ಮಾಡ್ತಾಯಿರೋದು. ಹುರ್ಕೊಂಡು ಈಗ 1 ಕಪ್ಪಷ್ಟು ಸಕ್ಕರೆನ ಹಾಕ್ಕೊಳ್ಳಿ. 1 ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡು ತಿರ್ಗಾ ಹುರ್ಕೊಳ್ಳಿ. ಎಷ್ಟು ಚೆನ್ನಾಗಿದೆ ನೋಡಿ.